Shri ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕರಿಗೆ ಸ್ವಾಗತವನ್ನ ಬಯಸುತ್ತಾ, ಆರಾಧ್ಯ ದೇವರಾಗಿರ್ತಕ್ಕಂಥ ನರಸಿಂಹರು ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡುತ್ತಾ, ನಾಗರ ಪಂಚಮಿ. ಏನ್ ನಾಗರ ಪಂಚಮಿ ಅಂದ್ರೆ ಯಾರ ಆಚರಣೆ ಮಾಡಬೇಕು, ಹೇಗೆ ಆಚರಣೆ ಮಾಡಬೇಕು? ನಾಗನ ಸಂತತಿಯಿಂದಲೇ ಮನುಷ್ಯನ ಸಂತತಿ ಅಂತ ಕೂಡ ಹೇಳಿದ್ದಾರೆ. ಒಂಬತ್ತು ನಾಗಗಳು ನಮ್ಮ ಜ್ಞಾನದಲ್ಲಿ ನಮ್ಮ ಮೈಯಲ್ಲೇ ಇರ್ತವೆ, ಅಂದ್ರೆ ಇಂದ್ರಿಯಗಳಲ್ಲಿ ಇರ್ತವೆ ಅಂತ ಹೇಳ್ತಾರೆ. ವಸ್- ವಿಶೇಷವಾಗಿ ನಾಗಲೋಕದಲ್ಲಿ ಇರ್ತಕ್ಕಂಥ ದೋಷವನ್ನ ಪರಿಹಾರ ಮಾಡ್ಲಿಕ್ಕಾಗಿ ಜನಮೇಜಯ ಯಾಗವನ್ನ ಮಾಡ್ತಾರೆ. ಸರ್ಪ ಅಂದ್ರೆ ಪರೀಕ್ಷಿತ ಮಹಾರಾಜ ತನ್ನ ತಂದೆಯನ್ನ ಆ, ಸಂಹಾರ ಮಾಡಿದ ವಿಚಾರದಲ್ಲಿ ಈ ಗರುಡನನ್ನ ಪ್ರಾರ್ಥನೆ ಮಾಡಿ ಗರುಡನ ಸಹಾಯದಿಂದ ಆ, ಜನಮೇಜಯ ಯಾಗವನ್ನ ಮಾಡಿ ಸರ್ಪ ಕುಲವನ್ನೇ ನಾನು ನಾಶ ಮಾಡ್ತೀನಿ ಅಂತ ಹೇಳಿ ಯಾಗವನ್ನ ಮಾಡ್ತಾ ಇರ್ತಾರೆ. ಆಗ ಬ್ರಹ್ಮದೇವರು ಈ ಪ್ರಕೃತಿ ವಿಶಿಷ್ಟ ಎಲ್ಲ ಸಮ ಅಸಮತೋಲನ ಆಗೋಗುತ್ತೆ, ಸಮತೋಲನ ಇರೋದಿಲ್ಲ ಅಂತ ಹೇಳಿ ಪ್ರಾರ್ಥನೆ ಮಾಡಲಾಗಿ ಆ ಯಾಗವನ್ನ ನಿಲ್ಲಿಸ್ತಾರೆ. ಅರ್ಥ, ನಾಗಕುಲಕ್ಕೆ ಯಕ್ಷ ಮತ್ತೆ ಯಕ್ಷಿಣಿ ಅಧಿದೇವತೆಗಳು ಅಂತ ಕರಿತೀವಿ. ಯಕ್ಷ ಮತ್ತೆ ಯಕ್ಷಿಣಿ. ವಿಶೇಷವಾಗಿ ಕಳಿಂಗ ಸರ್ಪ ದೇವಸರ್ಪ ಅಂತ ಕರೆದಿದ್ದಾರೆ. ನಮ್ಮ ಕರ್ನಾಟಕದಲ್ಲೇ ಆಗುಂಬೆ ಅದರ ಮೂಲ ಸ್ಥಳ ಅಂತ ಕೂಡ ಹೇಳಿದ್ ಬಹಳ ಹೆಮ್ಮೆ ಆಗುತ್ತೆ. ಆ ಕಳಿಂಗ ಇಪ್ಪತ್ತೊಂಬತ್ತು ಅಡಿ ಇರ್ತಕ್ಕಂಥ ಆ ವಿಶೇಷ ಏನಪ್ಪಾ, ನಾಗನ ಉದ್ದ ಎಷ್ಟಪ್ಪ ಅಂದ್ರೆ ಇಪ್ಪತ್ತೊಂಬತ್ತು ಅಡಿ ಅಂತ ಹೇಳ್ತೇವೆ. ಆ ನಾಗ ದೇವತೆಗಳು ಅನುಗ್ರಹವನ್ನ ಮಾ- ಪಡಿಲಿಕ್ಕಾಗಿ ನಾಗ ಪಂಚಮಿಯನ್ನ ಮಾಡ್ತೇವೆ. ನಾಗ ಚತುರ್ಥಿ ಬೇರೆ, ನಾಗ ಪಂಚಮಿ ಬೇರೆ. ನಾಗ ಪಂಚಮಿಯ ದಿವಸ ನಾಗರ ಒಂದು ಸಾನ್ನಿಧ್ಯದಲ್ಲಿ ಏನು ನಾವು ಹುತ್ತ ಅಂತ ಏನ್ ಕರಿತೀವಿ, ಆ ಆ ನಾಗನ ಸಾನ್ನಿಧ್ಯದಲ್ಲಿ ತನಿ ಎರೆಯುವ ಶಾಸ್ತ್ರವನ್ನ ಮಾಡ್ತಕ್ಕಂಥದ್ದು, ಅಕ್ಕಿ ತುಪ್ಪ ಹಾಲನ್ನ ಹಾಕಿ ಆ ದೇವರಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು, ಹಸಿ ಕಡಲೆಕಾಳನ್ನ ದೇವರಿಗೆ ನೈವೇದ್ಯವನ್ನ ಮಾಡ್ತಕ್ಕಂಥದ್ದು. ಈ ಹಬ್ಬ ಒಡ ಹುಟ್ಟಿದವರ ಹಬ್ಬ ಅಂತ ಕೂಡ ಹೇಳಿದ್ದಾರೆ. ಅಂದ್ರೆ ತನ್ನ ಅಣ್ಣನಾಗಿರ್ತಕ್ಕಂಥವನಿಗೆ ನಾಗನ ಆಶೀರ್ವಾದ ಸಿಕ್ಲಿ, ನಾಗ ದೋಷಗಳು ಪರಿಹಾರ ಆಗ್ಲಿ ಅಂತ ಹೇಳಿ ಒಕ್ಕಳಿಗೆ ಮತ್ತು ಬೆನ್ನಿಗೆ ತುಪ್ಪವನ್ನ ಸವರ್ತಕ್ಕಂಥದ್ದು, ಹಾಲನ್ನ ಹಾಕ್ತಕ್ಕಂಥದ್ದು ಮಾಡ್ತಾರೆ. ವಿಶೇಷ ಪ- ಸ- ಪದ್ಧತಿಗಳು ಕೆಲವರಲ್ಲಿ ಇದೆ. ಅದೆಲ್ಲ ಏನು ಒಡ ಹುಟ್ಟಿದವರ ಹಬ್ಬ ಅಂತ ಕೂಡ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಆ ನಾಗಪಂಚಮಿಯ ದಿವಸ ಬೆಳಗ್ಗೆ ಎದ್ದು ಉಪವಾಸ ಇದ್ದು ನಾಗನಿಗೆ ತನಿ ಎರೆಯುವ ಶಾಸ್ತ್ರವನ್ನು ಮಾಡಿ, ಅಥವಾ ಅಶ್ವತ್ಥ ಕಟ್ಟೆಯಲ್ಲಿ ನಾಗ ಸಾನ್ನಿಧ್ಯ ಎಲ್ಲಿದೆಯೋ ಅಲ್ಲಿ ಹೋಗಿ ಅಭಿಷೇಕವನ್ನ ಮಾಡ್ತಕ್ಕಂಥದ್ದು ಮಾಡಿ, ಎಲ್ಲರಿಗೂ ನಾಗನ ದೋಷ ಪರಿಹಾರ ಆಗುತ್ತೆ, ಸರ್ಪದೋಷ ಪರಿಹಾರ ಆಗುತ್ತೆ, ಒಳ್ಳೇದಾಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡೋಣ. ಶುಭವಾಗಿ.
Suddi eighteen ಸದಾ ನಿಮ್ಮೊಂದಿಗೆ.